ಮೂವತ್ತು ಲಕ್ಷ ಡೀಲ್ ಮಾಡಿದ್ದ CCB ಹೆಡ್ ಕಾನ್ಸ್ಟೇಬಲ್ ಈಗ ಸಸ್ಪೆಂಡ್ ಆಗಿದ್ದಾರೆ. ಸಿಸಿಬಿ ಪೊಲೀಸ್ ಕಾನ್ಸ್ಟೇಬಲ್ ಯತೀಶ್ ಅನ್ನ ಈಗಾಗಲೇ ಅಮಾನತು ಮಾಡಲಾಗಿದೆ. ಯತೀಶ್ ಸಸ್ಪೆಂಡ್ ಮಾಡಿ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಕೆಎಎಸ್ ಅಧಿಕಾರಿಗೆ ಕೇಸ್ನಿಂದ ಕ್ಲೀನ್ ಚಿಟ್ ಕೊಡಿಸಲು ಡೀಲ್ ನಡೆಸಲಾಗಿತ್ತು. ಮೂವತ್ತು ಲಕ್ಷ ಡೀಲ್ ಮಾಡಿದ್ರು ಸಿಸಿಬಿ ಹೆಡ್ ಕಾನ್ಸ್ಟೇಬಲ್ ಯತೀಶ್. ಈಗಾಗಲೇ ಅವರನ್ನ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಕೆಎಎಸ್ ಅಧಿಕಾರಿ ಮಂಗಳ ಕೇಸನ್ನ ಕ್ಲೋಸ್ ಮಾಡಿಸುವುದಾಗಿ ಡೀಲ್ ಕೂಡ ನಡೆಸಿರ್ತಾರೆ. ಬಿಡಿಎನಲ್ಲಿ ಡೆಪ್ಯೂಟಿ ಏನು ಸೆಕ್ರೆಟರಿ ಫೋರ್ ಅಧಿಕಾರಿ ಆಗಿರ್ತಾರೆ ಮಂಗಳ. ಡಿಸಿಪಿ ಎಸಿಪಿ ಇನ್ಸ್ಪೆಕ್ಟರ್ಗೆ ಹಣ ಕೊಡ್ಬೇಕಂತ ಹೇಳಿ ಡೀಲ್ ಅನ್ನ ಕೂಡ ನಡೆಸಿರ್ತಾರೆ. ಸಿಸಿಬಿ ಸ್ಪೆಷಲ್ ಎನ್ಕ್ವೈರಿ ಎಸಿಪಿ ಅವರಿಗೆ ಅಸಿಸ್ಟೆಂಟ್ ಆಗಿರ್ತಾರೆ ಯತೀಶ್ ಅವರು. ಬಿಡಿಎ ಅಕ್ರಮ ಬದಲಿ ನಿವೇಶನ ಕೇಸನ್ನ ಸಿಸಿಬಿಗೆ ಕೂಡ ಆ ಕೇಸ್ ವರ್ಗಾವಣೆಯಾಗಿತ್ತು. ಬಿಡಿಎ ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಡಿಸುವುದಾಗಿ ಹಣವನ್ನ ಕೂಡ ಯತೀಶ್ ಅವರು ಪಡೆದುಕೊಂಡಿರ್ತಾರೆ. ಕೇಸ್ನಿಂದ ಡ್ರಾಪ್ ಮಾಡಲು ಯತೀಶ್ಗೆ ಮೂವತ್ತು ಲಕ್ಷ ಹಣವನ್ನ ಏನು ಮಂಗಳ ಅವರು ಕೊಟ್ಟಿದ್ರು ಅನ್ನುವಂತ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಯತೀಶ್ ಅವರನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಎಸ್ ಮೂವತ್ತು ಲಕ್ಷ ಡೀಲ್ ಮಾಡಿದ್ದಂತಹ ಸಿಸಿಬಿ ಹೆಡ್ ಕಾನ್ಸ್ಟೇಬಲ್ ಈಗ ಕೊನೆಗೂ ಸಸ್ಪೆಂಡ್ ಆಗಿದ್ದಾರೆ. ಸಿಸಿಬಿ ಪೊಲೀಸ್ ಕಾನ್ಸ್ಟೇಬಲ್ ಯತೀಶ್ ಅನ್ನ ಈಗಾಗಲೇ ಅಮಾನತು ಕೂಡ ಅಮಾನತುಗೊಳಿಸಲಾಗಿದೆ. ಯತೀಶ್ ಸಸ್ಪೆಂಡ್ ಮಾಡಿ ಕಮಿಷನರ್ ಬಿ ದಯಾನಂದ್ ಅವರು ಕೂಡ ಆದೇಶವನ್ನ ಹೊರಡಿಸಿದ್ದಾರೆ. ಕೆಎಎಸ್ ಅಧಿಕಾರಿ ಕೇಸ್ನಿಂದ ಕ್ಲೀನ್ ಚಿಟ್ ಕೊಡಿಸಲು ಡೀಲ್ ಕೂಡ ನಡೆಸಿದ್ರು ಇವರು. ಮೂವತ್ತು ಲಕ್ಷ ಡೀಲ್ ಮಾಡಿದ್ರು ಸಿಸಿಬಿ ಹೆಡ್ ಕಾನ್ಸ್ಟೇಬಲ್ ಯತೀಶ್ ಈಗ ಕೊನೆಗೂ ಕೂಡ ಸಸ್ಪೆಂಡ್ ಆಗಿದ್ದಾರೆ. ಕೆಎಎಸ್ ಅಧಿಕಾರಿ ಮಂಗಳ ಕೇಸನ್ನ ಕ್ಲೋಸ್ ಮಾಡಿಸುವುದಾಗಿ ಡೀಲ್ ಕೂಡ ನಡೆಸಿರ್ತಾರೆ. ಬಿಡಿಎನಲ್ಲಿ ಡೆಪ್ಯೂಟಿ ಸೆಕ್ರೆಟರಿ ಏನು ಫೋರ್ ಅಧಿಕಾರಿಯಾಗಿದ್ದಂತಹ ಮಂಗಳ ಅವರ ಕೇಸನ್ನ ಕ್ಲೋಸ್ ಮಾಡಿಸೋದಕ್ಕೆ ಈಗ ಡೀಲ್ ಕೂಡ ನಡೆದಿರುತ್ತೆ. ಇಲ್ಲಿ ಡಿಸಿಪಿ ಎಸಿಪಿ ಇನ್ಸ್ಪೆಕ್ಟರ್ಗೆ ಹಣ ಕೊಡಬೇಕು ಅಂತ ಹೇಳಿ ಡೀಲ್ ಅನ್ನ ನಡೆಸಿರ್ತಾರೆ. ಸಿಸಿಬಿ ಸ್ಪೆಷಲ್ ಎನ್ಕ್ವೈರಿ ಎಸಿಪಿ ಅವರಿಗೆ ಅಸಿಸ್ಟೆಂಟ್ ಆಗಿರ್ತಾರೆ ಯತೀಶ್. ಬಿಡಿಎ ಅಕ್ರಮ ಬದಲಿ ನಿವೇಶನದ ಕೇಸನ್ನ ಏನು ಸಿಸಿಬಿಗೆ ಕೂಡ ವರ್ಗಾವಣೆಯಾಗಿತ್ತು ಆ ಕೇಸ್. ಬಿಡಿಎ ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಡಿಸುವುದಾಗಿ ಹಣವನ್ನ ಪಡೆದಿರ್ತಾರೆ ಯತೀಶ್. ಕೇಸ್ನಿಂದ ಡ್ರಾಪ್ ಮಾಡಲು ಯತೀಶ್ಗೆ ಮೂವತ್ತು ಲಕ್ಷ ರೂಪಾಯಿಯನ್ನ ಹಣವನ್ನ ಕೊಟ್ಟಿರ್ತಾರೆ ಮಂಗಳ ಅವರು. ಆರೋಪ ಒಂದು ವೇಳೆ ಏನಾದ್ರೂ ಸಾಬೀತಾದ ಹಿನ್ನೆಲೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಏನಾದ್ರೂ ಹೆಡ್ ಕಾನ್ಸ್ಟೇಬಲ್ ಈಗ ಯತೀಶ್ ಅವರು ಸಸ್ಪೆಂಡ್ ಆಗಿದ್ದಾರೆ.